ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ರಾಮನು ಅಲ್ಲಿ ಹನುಮನು, ಎಲ್ಲಿ ರಾಯರೋ ಅಲ್ಲಿ ಈ Rayarabhaktha ಅಂತ ಹೇಳುತ್ತಾ ಈ ವಿಶೇಷವಾದಂತಹ ವಿಡಿಯೋದಲ್ಲಿ ಕನಕಾಭಿಷೇಕದ ಪೂಜಾ ವಿಧಾನ ವಿಡಿಯೋವನ್ನು ನೋಡುತ್ತಾ ರಾಯರ ಒಂದು ಪವಾಡವನ್ನು ಕೂಡ ನಾನು ಇಲ್ಲಿ ಹೇಳಲು ಪ್ರಯತ್ನ ಮಾಡಿದ್ದೇನೆ. ಕನಕಾಭಿಷೇಕ ಎಂಬುದು ಮುಖ್ಯವಾಗಿ ಹಿಂದೂ ಹಬ್ಬವಾಗಿದ್ದು, ಇದನ್ನು ಮಹಾನ್ ಅನುದಾನಿತ ಪುತ್ರರು ತಮ್ಮ ಮುತ್ತಜ್ಜರಿಗೆ ಆಚರಿಸುತ್ತಾರೆ. ಅದರಲ್ಲಿಯೂ ಭಕ್ತರು ತಮ್ಮ ಜೀವನದಲ್ಲಿ ಸಮೃದ್ಧಿಯನ್ನು ತರಲು ಹಿಂದೂ ದೇವತೆಗಳಿಗೆ ಕನಕಾಭಿಷೇಕವನ್ನು ಕೂಡ ಮಾಡ್ತಾರೆ. ಪ್ರಾಚೀನ ಆಂಧ್ರ ರಾಜರು ವೈಕುಂಠ ಏಕಾದಶಿ, ಶನಿವಾರ, ಶ್ರೀಕೃಷ್ಣ ಜಯಂತಿ ಮತ್ತು ರಾಮನವಮಿಯಂದು ಪ್ರಮುಖ ಹಬ್ಬಗಳಲ್ಲಿ ತಿರುಮಲ ದೇವಸ್ಥಾನದಲ್ಲಿ ವೆಂಕಟೇಶ್ವರನಿಗೆ ಕನಕಾಭಿಷೇಕವನ್ನು ಮಾಡುತ್ತಿದ್ದರು. ಮಂಗಳಕರ ದಿನಗಳಲ್ಲಿ ದೇವಾಲಯಗಳ ಉತ್ಸವ ಮೂರ್ತಿಗಳ ದೇವತೆಗಳ ಮೇಲೆ ಚಿನ್ನದ ನಾಣ್ಯಗಳ ಸುಳಿಮಳೆ ಎಂದರ್ಥ. ದೊಡ್ಡ ದೇವಸ್ಥಾನಗಳಲ್ಲದೆ ಚಿಕ್ಕ ದೇವಸ್ಥಾನಗಳಲ್ಲಿಯೂ ಕನಕಾಭಿಷೇಕ ನಡೆಯಲಿದೆ. ಹೆಚ್ಚಿನ ಒಂದು ರಾಘವೇಂದ್ರ ಮಠಗಳಲ್ಲಿ ಭಕ್ತರು ಭಕ್ತ ಪ್ರಹ್ಲಾದನ ಮೂರ್ತಿಗೆ ಕನಕಾಭಿಷೇಕವನ್ನು ಮಾಡುತ್ತಾರೆ. ಅವರ ಜನ್ಮ ದಿನಗಳು, ಮದುವೆ ದಿನಗಳು ಮತ್ತು ಪ್ರಮುಖ ಹಬ್ಬ ಹರಿದಿನಗಳಲ್ಲಿ ಆಚರಿಸ್ತಾರೆ. ಕನಕಾಭಿಷೇಕವನ್ನು ಮುಖ್ಯವಾಗಿ ಭಕ್ತರು ಪರಮಾತ್ಮನ ಮೇಲೆ ತಮ್ಮ ಭಕ್ತಿಯನ್ನು ತೋರಿಸಲು ದೇವತೆಗಳಿಗೆ ಮಾಡ್ತಾರೆ. ನಮ್ಮ ಮಗನಿಗೆ ಹೊಚ್ಚ ಬಟ್ಟೆ ತೊಡಿಸಿ ಬಂಗಾರದ ಆಭರಣಗಳನ್ನು ತೊಡಿಸುವಂತೆ ನಾವು ದೇವತೆಗಳನ್ನು ನಮ್ಮ ಮಕ್ಕಳಂತೆ ಪರಿಗಣಿಸುತ್ತೇವೆ ಮತ್ತು ಚಿನ್ನದ ನಾಣ್ಯಗಳನ್ನು ತೊಡುತ್ತೇವೆ. ನಾವು ನಮ್ಮ ಸ್ನೇಹಿತರಿಂದ ಅಥವಾ ಸಂಬಂಧಿಕರಿಂದ ಯಾವುದೇ ಒಂದು ಉಪಕಾರವನ್ನು ಪಡೆಯಲು ಬಯಸಿದ್ದಾರೆ, ನಾವು ಸಾಮಾನ್ಯವಾಗಿ ಹೇಳ್ತೇವೆ, ದಯವಿಟ್ಟು ನನಗೆ ಬೇಕಾದದ್ದನ್ನು ಮಾಡಿ, ನಂತರ ನಾನು ನಿಮಗೆ ಕನಕಾಭಿಷೇಕವನ್ನು ಮಾಡ್ತೇನೆ. ಕನಕಾಭಿಷೇಕವು ಹೆಚ್ಚಿನ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ, ಏಕೆಂದರೆ ನಾವು ದೇವರಿಗೆ ನಮ್ಮ ಗೌರವವನ್ನು ತೋರಿಸುತ್ತೇವೆ. ಮಹಾಲಕ್ಷ್ಮಿ ಮತ್ತು ಕುಬೇರ ದೇವರಿಗೆ ಕನಕಾಭಿಷೇಕವನ್ನು ಮಾಡುವುದು ತುಂಬ ಒಳ್ಳೆಯದು, ಏಕೆಂದರೆ ಇಬ್ಬರು ಸಂಪತ್ತಿಗೆ ದೇವತೆಗಳಾಗಿದ್ದಾರೆ ಮತ್ತು ಈ ಉತ್ತಮ ಕಾರ್ಯವನ್ನು ಮಾಡುವುದರಿಂದ ನಾವು ಅವರ ಅನುಗ್ರಹವನ್ನು ಹೊಂದುತ್ತೇವೆ ಮತ್ತು ನಮ್ಮ ಜೀವನದಲ್ಲಿ ಸಾಕಷ್ಟು ಸಂಪತ್ತನ್ನು ಹೊಂದುತ್ತೇವೆ. ಹೆಚ್ಚಿನ ಭಕ್ತರು ತಮ್ಮ ಮನಸ್ಸಿನಲ್ಲಿ ನಾನು ಕನಕಾಭಿಷೇಕದಂತಹ ದೇವರಿಗೆ ಸಾಕಷ್ಟು ಸೇವೆಗಳನ್ನು ಮಾಡುತ್ತಿದ್ದೇನೆ ಮತ್ತು ನಾವು ಬಹಳಷ್ಟು ಬಡವರಿಗೆ ಉಚಿತ ಆಹಾರವನ್ನು ನೀಡುತ್ತಿದ್ದೇನೆ, ಆದರೆ ಆಗಲೂ ನನ್ನ ನೋವು ಮತ್ತು ದುಃಖ ಕಡಿಮೆಯಾಗಿಲ್ಲ, ನಾನು ಹಲವಾರು ಆರೋಗ್ಯಗಳ ಸಮಸ್ಯೆಗಳನ್ನು ಬಳಲುತ್ತಿದ್ದೇನೆ ಮತ್ತು ಸಾಕಷ್ಟು ಸಂಪತ್ತು ಹೊಂದಿಲ್ಲ ಆದರೆ ನಾವು ಈ ಹಿಂದೆ ಮಾಡಿದ ಪಾಪಗಳ ಬಗ್ಗೆ ನಮಗೆ ತಿಳಿದಿಲ್ಲ. ದೇವರು ತಮ್ಮ ಒಳ್ಳೆಯ ಕರ್ಮ ಮತ್ತು ಕೆಟ್ಟ ಕರ್ಮ ಸರಿಯಾಗಿ ಲೆಕ್ಕಾಚಾರಗಳನ್ನು ಹೊಂದಿಸುತ್ತಾನೆ. ಆದರೆ ಆಧಾರದ ಮೇಲೆ ಮಾತ್ರ ನಮ್ಮ ಜೀವನವನ್ನು ಅವರು ನಿರ್ಧರಿಸುತ್ತಾರೆ. ನಾವು ಸೇವೆ ಮತ್ತು ಇತರ ಒಳ್ಳೆಯ ಕಾರ್ಯಗಳನ್ನು ಮಾಡಿದ್ದರೆ ನಮ್ಮ ಕೆಟ್ಟ ಕರ್ಮದ ಸ್ವಲ್ಪ ಭಾಗವು ಕಡಿಮೆಯಾಗುತ್ತದೆ ಮತ್ತು ಕಾಲಕ್ರಮೇಣ ಪರಮಾತ್ಮನ ಕೃಪೆಯಿಂದ ನಮ್ಮ ಸಂಪೂರ್ಣ ದುಃಖಗಳು ಕೊನೆಗೊಳ್ಳುತ್ತವೆ. ಆದರೆ ಅಂತಹ ಸಮಯದವರೆಗೆ ನಾವು ತಾಳ್ಮೆಯಿಂದ ಕಾಯಬೇಕು ಮತ್ತು ನಮ್ಮ ಮೇಲೆ ಕರುಣೆ ತೋರಿಸಲು ದೇವರಲ್ಲಿ ಬೇಡಿಕೊಳ್ಳಬೇಕು. ಹೀಗೆ ರಾಯರು ಎಲ್ಲರನ್ನ ಒಳ್ಳೆಯದ ಮಾಡಲಿ. ಪ್ರಹ್ಲಾದ ರಾಜರಿಗೆ ಜಯವಾಗಲಿ. ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಿ ಓಂ. ಅಮೇರಿಕಾದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾನೆ. ಇವತ್ತಿಗೂ ಆ ದಿನಗಳನ್ನು ನೆನೆದರೆ ರೋಮಾಂಚನವಾಗುತ್ತೆ. ದೇವರೆಂದರೆ ತಿರುಪತಿಯ ತಿಮ್ಮಪ್ಪ, ಗುರುಗಳೆಂದರೆ ಮಂಚಾಲೆಯ ರಾಗಪ್ಪ ಉಕ್ತಿ ಕಿವಿಯಲ್ಲಿ ನಿನಾದಿಸುತ್ತದೆ. ಒಂದು ವರ್ಷದ ತರುವಾಯ ನಮ್ಮ ಹರಕೆ ನೆರವೇರಿಸಲು ಮಂತ್ರಾಲಯಕ್ಕೆ ಹೋಗಿ ಕನಕಾಭಿಷೇಕವನ್ನು ಮಾಡಿಸಿದೆವು. ಆಗಿನ ಕಾಲದ ಸಣ್ಣ ಪರಾಗಕ್ಕೆ ಅದೇ ಒಂದು ದೊಡ್ಡ ಸೇವೆಯಾಗಿತ್ತು. ರಾಯರ ಬೃಂದಾವನದ ಎದುರು ಮಗ ಕುಳಿತಿದ್ದಾಗ, ಅವನು ಧ್ಯಾನಸ್ಥನಾಗಿದ್ದಾಗ ಅವನಿಗೆ ಕೇಳಿದಾಗ, ರಾಯರು ಬೃಂದಾವನದಲ್ಲಿ ಕುಳಿತು ನನ್ನೊಡನೆ ಮಾತನಾಡಿದರು. ಹೇಗಿದ್ದೀ ಎಂದು ಕೇಳಿದರು ಅಂದ. ರಾಯರ ಭಕ್ತರೋರ್ವರು ತಮ್ಮ ಜೀವನದಲ್ಲಾದಂತಹ ಕಷ್ಟದ ಸಮಯದಲ್ಲಿ ರಾಯರು ತಮ್ಮ ಮಗನಿಗೆ ದರ್ಶನ ಭಾಗ್ಯವನ್ನು ಕೊಟ್ಟಂತಹ ಒಂದು ಪವಾಡವನ್ನು ಹೇಳಿದಂತಹ ರೀತಿ ನಾನಿಲ್ಲಿ ನಿಮಗೆ ಹೇಳುತ್ತಿದ್ದೇನೆ. ಸುಮಾರು 40 ಬೆಡ್ಡುಗಳು ಇದ್ದಂತಹ ದೊಡ್ಡ ಕೋಣೆ ಹೊಲಸು ಗಬ್ಬು ವಾಸನೆಯಿಂದ ತುಂಬಿತ್ತು. ಹಾಸಿಗೆ ಮೇಲೆ ನಮ್ಮ ಬೆಡ್ಶೀಟ್ ಹಾಕಿ ಮಲಗಿದ್ದೆವು. ತಗಣಿಗಳ ಸೈನ್ಯವೇ ಅಲ್ಲಿ ಇತ್ತು. ಅಷ್ಟು ತಗಣಿಗಳ ಪಡೆಯನ್ನು ನಾನೆಂದೂ ಎಲ್ಲಿಯೂ ಕಂಡಿರಲಿಲ್ಲ. ಮಗು ಒದ್ದಾಡತೊಡಗಿತ್ತು. ನನಗೊಂದು ಐಡಿಯಾ ತೋಚಿತ್ತು. ಕೆಳಗೆ ನೆಲದ ಮೇಲೆ ಚಾದರ ಹಾಸಿ ಮಗುವನ್ನು ಮಲಗಿಸಿದೆ. ಸುತ್ತಲೂ ನೀರನ್ನು ಸುರಿದೆ. ತಗಣಿ ದಾಟಿ ಬರಲಿಲ್ಲ. ಮಗುವಿನ ಜೊತೆ ನಾನೂ ಕೂಡ ಮಲಗಿದ್ದೆ. ಕಾಳೆ ನೀರು ಸುರಿಯುತ್ತಿದ್ದರೂ ಅವರು ಮಲಗಿದ್ದಾಗ ನಾನು ನೀರು ಸುರಿಯುತ್ತಿದ್ದೆ. ಬೆಳಗಾಯಿತು. ಡಾಕ್ಟರ್ ಮನೆಯಲ್ಲಿದ್ದಾರೆಂದು ತಿಳಿಯಿತು. ಅವರು 10 ಗಂಟೆಗೆ ಆಫೀಸಿಗೆ ಬಂದು ನಂತರ ಪೇಷಂಟ್ ನೋಡುತ್ತಾರೆ ಎಂದು ಅಲ್ಲಿನ ನರ್ಸ್ ತಿಳಿಸಿದರು. ನಾನು ಮುಂಜಾನೆ ಅವರ ಮನೆಗೆ ಹೋದೆ. ಎಮರ್ಜೆನ್ಸಿ ಕೇಸ್ ಇದ್ದಾಗಲೂ ನೀವು ಹೀಗೆ 10 ಗಂಟೆಗೆ ಬರುವುದೇನು ಎಂದು ಅರಚಿದೆ.
ಆಗಿದ್ದ ಸ್ಥಿತಿಯಲ್ಲಿ ಅವರು ಅರಿತುಕೊಂಡು ಅವರಿಗೆ ಕರುಣೆ ಬಂತು. ಕೂಡಲೇ ಬಂದರು, ಪರೀಕ್ಷಿಸಿದರು. ಒಂದು ತಿಂಗಳು ಇಲ್ಲಿಯೇ ಇರಬೇಕು ಅಂದರು. ನಾನು ಸಾಧ್ಯವಿಲ್ಲ ಎಂದು, ಜೀವಕ್ಕೆ ಅಪಾಯ ಎಂದರು. ಮುಂಬೈಯವರೆಗೆ ಅವರನ್ನು ಸುರಕ್ಷಿತವಾಗಿ ಕಳುಹಿಸಿ ವ್ಯವಸ್ಥೆ ಮಾಡಿರಿ, ಅಲ್ಲಿ ಮುಂದಿನದನ್ನು ನಾನು ನೋಡಿಕೊಳ್ತೇನೆ ಅಂತ ಹೇಳ್ತೇನೆ. ಮೈತುಂಬೆಲ್ಲ ದೊಡ್ಡ ಗಾತ್ರದ ನೀರು ತುಂಬಿದಂತಹ ಗುಳ್ಳೆಗಳನ್ನು ಒಡೆದು ಬ್ಯಾಂಡೇಜ್ ಮಾಡಿ ಕಳಿಸಬಹುದು, ಆದರೆ ಇದು ವಾಸಿವಾ ಆಗುವುದಿಲ್ಲ, 5 ತಿಂಗಳವರೆಗೆ ಬೇಕಾಗುತ್ತದೆ. ಸ್ಕಿನ್ ಸುಟ್ಟಿದೆ, ಪ್ಲಾಸ್ಟಿಕ್ ಸರ್ಜರಿ ಮಾಡಬೇಕಾದೀತು ಎಂದರು. ನಂತರ ಇಡೀ ದೇಹ ಬ್ಯಾಂಡೇಜ್ ಮಾಡಿದರು. ನಾನು ಆತುರಾತುರವಾಗಿ ಸ್ಟೇಷನ್ನಿಗೆ ಹೋದೆ. ಸಂಜೆಯ ಟ್ರೈನ್ಗೆ ಸೆಕೆಂಡ್ ಕ್ಲಾಸಿನಲ್ಲಿ ಸೀಟು ಬುಕ್ ಮಾಡಿದೆ. ಅಲ್ಲಿಂದ ಪೋಸ್ಟ್ ಆಫೀಸ್ಗೆ ಹೋಗಿ ನಮ್ಮ ಫ್ಯಾಮಿಲಿ ಡಾಕ್ಟರಿಗೆ ಒಂದು ಟೆಲಿಗ್ರಾಮ್ ಕೊಟ್ಟೆ. Raju gone burn injuries, reaching Bombay today 1:30 PM. ಸಂಜೆಯವರೆಗೆ ನರಕಯಾತನೆ ಅನುಭವಿಸಿ ಸಂಜೆ 8ರ ಟ್ರೈನ್ ಹಿಡಿದೆವು. ಮಗುವಿನ ಸ್ಥಿತಿ ನೋಡಿ ಸಹ ಪ್ರವಾಸಿಗರು ಮಗುವಿಗೆ ಮಲಗಲು ಅನುಕೂಲ ಮಾಡಿಕೊಟ್ಟರು. ಮುಂಬೈ ತಲುಪಿದಾಗ ಮಧ್ಯಾಹ್ನ 2:30 ಆಗಿತ್ತು. ಟ್ಯಾಕ್ಸಿಯವ ಬಹಳ ಬಹಳ ವೇಗದಿಂದ ಬಂದ. 101:15ಕ್ಕೆ ಬೊರಿವಲಿ ತಲುಪಿದ್ದೆ. ನಮ್ಮ ಫ್ಯಾಮಿಲಿ ಡಾಕ್ಟರ್ ಸಾಮಾನ್ಯವಾಗಿ 2:30ಕ್ಕೆ ಮನೆಗೆ ಹೋಗುತ್ತಿದ್ದರು. ನನಗಾಗಿ ಕಾಯುತ್ತಾ ಕುಳಿತಿದ್ದರು. ಮಗುವಿನ ಬ್ಯಾಂಡೇಜ್ ಕತ್ತರಿಸಿ ತುಂಡರಿಸಿ ತೆಗೆದರು. ರಕ್ತ ಸಿಡಿಯಲು ಪ್ರಾರಂಭಿಸಿತು. ಮಗು ರಕ್ತ ನೋಡಿ ಗಾಬರಿಗೊಂಡ. ಬೆನ್ನು ಪುಷ್ಟ ಕಾಲಿನವರೆಗೆ ಸುಟ್ಟಿತ್ತು. ಸುದೈವದಿಂದ ಮುಖಕ್ಕೆ ಏನೂ ಬಾಧೆಯಾಗಿರಲಿಲ್ಲ. ಮಗುವಿನ ಮೈಮೇಲೆ ಹತ್ತಾರು ಟ್ಯೂಬ್ ಮುಲಾಮ್ಗಳನ್ನು ಬಳಿದು ಬಿಳಿ ವಸ್ತ್ರ ಹೊದ್ದಿಸಿ ನಗ್ನಾವಸ್ಥೆಯಲ್ಲೇ ನಮ್ಮ ಕಾರಿನಲ್ಲಿ ಕರೆದುಕೊಂಡು ನಮ್ಮ ಮನೆಗೆ ಬಂದುಬಿಟ್ಟೆ. ಗುಣವಾಗಲು 4ರಿಂದ 5 ತಿಂಗಳು ಬೇಕಾದೀತು. ಪ್ಲಾಸ್ಟಿಕ್ ಸರ್ಜರಿ ಮಾಡಿ ಸ್ಕಿನ್ ಗ್ರಾಫ್ಟ್ ಮಾಡಬೇಕಾಗುತ್ತದೆ ಎಂದು ಡಾಕ್ಟರ್ ತಿಳಿಸಿದರು. ಒಂದು ವಾರ ಮಗುವಿನ ಸ್ಥಿತಿ ಚಿಂತಾಜನಕವೇ ಆಯಿತು. ರವಿವಾರ 15ರಂದು ಮಧ್ಯಾಹ್ನ ನೋವು ತಾಳದೆ ಮಗು ತಾಯಿಗೆ ಹೇಳಿದ, ಏನವ್ವ ನೀನು ಪೂಜ್ಯಾಯ ಮಂತ್ರ ಹೇಳು ಅನ್ನುತ್ತಿ, ರಾಯರು ಗುಣ ಮಾಡ್ತಾರೆ ಅಂತಿ, ಎಲ್ಲಿದ್ದಾರೆ ನಿಮ್ಮ ರಾಯರು? ನಿಮ್ಮ ರಾಯರಿಗೆ ಕರುಣೆಯಿಲ್ಲ. ಮಗನ ಮಾತು ಕೇಳಿ ಇವನ ಆಯುಷ್ಯ ತುಂಬಿತೆ ಎಂದು ಗಾಬರಿಯಾಗಿ ತಾಯಿ ಅಳಲು ಪ್ರಾರಂಭಿಸ್ತಾಳೆ. ನಾನೇ ಸಾಂತ್ವನ ಹೇಳಿದೆ. ನಂತರ ಮಗನನ್ನ ಮಲಗಿಸಿದೆ. ಅರ್ಧ ಗಂಟೆಯ ಮೇಲೆ ಹುಡುಗ ಎದ್ದ. ಅಜ್ಜ ಎಲ್ಲಿದ್ದಾರೆ ಎಂದು ಕೇಳಿದ. ನಮಗೆಲ್ಲ ಆಶ್ಚರ್ಯವಾಯಿತು.
ತಂದೆ ಧಾರವಾಡದಲ್ಲಿದ್ದರು. ಅವರು ಈ ಸುದ್ದಿ ಕೇಳಿ ಮೂರ್ಛೆ ಹೋಗಿದ್ದರು. ಅವರೇ ಇವರ ಸ್ವಪ್ನದಲ್ಲಿ ಬಂದಿರಬೇಕೆಂದು ಭಾವಿಸಿ, ಧಾರವಾಡ ಅಜ್ಜನೇನು ಎಂದು ಕೇಳಿದೆ. ಇಲ್ಲ ಇಲ್ಲ, ಮಂತ್ರಾಲಯದ ಅಜ್ಜ ಬಂದಿದ್ದರು. ಕಾಲಾಗ ಕಟ್ಟಿಗೆ ಚಪ್ಪಲಿ ಹಾಕಿದ್ದರು. ಪಾದುಕೆ ಶಬ್ದವನ್ನು ಪದಕೋಶದಲ್ಲಿ ಹೇಳಲಾಗಲಿಲ್ಲ ಆತ, ಅದಕ್ಕೋಸ್ಕರ ಚಪ್ಪಲಿ ಹಾಕಿದ್ದರು. ನನ್ನ ನೋಡಿ ಹೇಗಿದ್ದೀ ಎಂದು ಕೇಳಿದ್ದರು. ಮೈಯೆಲ್ಲ ಉರಿತದ, ನನ್ನನ್ನು ಆರಾಮ ಮಾಡರಿ ಎಂದು ಬೆನ್ನ ಮೇಲೆ ಕೈ ಇಟ್ಟರು. ಐಸ್ ಕ್ರೀಮ್ ಇಟ್ಟಂಗಾಯಿತು. ನಿನ್ನ ಆರಾಮ ಮಾಡೋದು ನನ್ನ ಜವಾಬ್ದಾರಿ ಅಂತ ಅವರು ಹೇಳಿದರು. ತಾಯಿಗೆ ಆನಂದ ಬಾಷ್ಪ, ನೋವೆಲ್ಲ ಮಾಯವಾಗಿತ್ತು. ದೇವರ ಮನೆಯಲ್ಲಿ ಆಕೆ ತುಪ್ಪದ ದೀಪವನ್ನು ಹಚ್ಚಿದಳು. 8 ದಿನದಲ್ಲಿ ಹೊಸ ತ್ವಚೆ ಬಂತು. ಡಾಕ್ಟರು ಇದು ಮೆಡಿಕಲ್ ಮಿರಾಕಲ್ ಎಂದರು. ರಾಯರ ಮಹಿಮೆ ಬಗ್ಗೆ ಅವರಿಗೆ ಹೇಳಿದೆವು. ಒಂದು ಫೋಟೋ ಕೊಡಿ, ನಮ್ಮ ದೇವರ ಮನೆಯಲ್ಲಿ ಇಡುವೆ ಅಂದರು. ಆಗಸ್ಟ್ 8ಕ್ಕೆ ಮಗುವಿಗೆ ಆಘಾತವಾಗಿತ್ತು. 15ಕ್ಕೆ ಅವರಿಗೆ ಸ್ವಪ್ನದಲ್ಲಿ ರಾಯರ ದರ್ಶನವಾಯಿತು. 19ಕ್ಕೆ ಶಾಲೆ ಹೋಗಲು ಪ್ರಾರಂಭಿಸಿದ. 26ಕ್ಕೆ ಯೂನಿಟ್ ಟೆಸ್ಟ್ ಇತ್ತು. ಎಲ್ಲ ವಿಷಯಗಳಲ್ಲೂ ಪ್ರಥಮ ಸ್ಥಾನ ಪಡೆದ. ಅನೇಕ ಮಿತ್ರರು ಈ ವಿಷಯ ಪತ್ರಿಕೆಯಲ್ಲಿ ಕೊಡೋಣ ಎಂದರು. ನಮ್ಮ ಶ್ರೀಮತಿಯವರಿಗೆ ಮನಸ್ಸಾಗಲಿಲ್ಲ. ಪೇಜಾವರ ಶ್ರೀಗಳು ಬಾಲಕನನ್ನು ನೋಡಲು ನಮ್ಮ ಮನೆಗೆ ಬಂದಿದ್ದರು. ಬೆನ್ನ ಮೇಲೆ ಸುಟ್ಟ ಗಾಯಗಳ ಕಲೆ ಎಳ್ಳಷ್ಟೂ ಇರಲಿಲ್ಲ. ರಾಯರ ಮಹಿಮೆ ಅಗಾಧವಾದದ್ದು ಎಂಬ ಉದ್ಗಾರ ತೆಗೆದಿದ್ದರು. ನಾವೇ ಅಂದೆವು, ಯಾವುದೋ ಕುತ್ತ ಇರಬೇಕು, ಮಂತ್ರಾಲಯಕ್ಕೆ ಕರೆಸಿಕೊಂಡು ರಾಯರು ಪಾರು ಮಾಡಿದ್ದಾರು ಎಂದು. ಶ್ರೀರಾಯರು ಮಗುವಿನ ಸ್ವಪ್ನದಲ್ಲಿ ಇನ್ನೊಮ್ಮೆ ಕಾಣಿಸಿಕೊಂಡು ಅವನನ್ನು ಮಂತ್ರಾಲಯಕ್ಕೆ ಕರೆದುಕೊಂಡು ಹೋಗಿ ರಾಮದೇವರ ಪೂಜೆ ನೋಡು ಎಂದು ತೋರಿಸಿದರಂತೆ. ರಾಮದೇವರ ಮೂರ್ತಿ ಹೇಗಿತ್ತು ಎಂದು ನಾವು ಕೇಳಿದರೆ, ಮೂರ್ತಿ ಇರಲಿಲ್ಲ, ದೇವರೇ ನಿಂತಿದ್ದರು ಎಂದಿದ್ದ ಬಾಲಕ. 1 ವರ್ಷದ ತರುವಾಯ ನಮ್ಮ ಹರಕೆ ನೆರವೇರಿಸಲು ಮಂತ್ರಾಲಯಕ್ಕೆ ಹೋಗಿ ಕನಕಾಭಿಷೇಕವನ್ನು ಮಾಡಿಸಿದ್ದೆವು. ಆಗಿನ ಕಾಲದ ಸಣ್ಣ ಪರಾಗಕ್ಕೆ ಅದೇ ದೊಡ್ಡ ಸೇವೆಯಾಗಿತ್ತು. ರಾಯರ ಬೃಂದಾವನದ ಎದುರು ಹುಡುಗ ಕೇಳಿದಾಗ ಅವನು ಧ್ಯಾನಸ್ಥನಾಗಿದ್ದ. ಅವನಿಗೆ ಕೇಳಿದಾಗ ರಾಯರು ವೃಂದಾವನದಲ್ಲಿ ಕುಳಿತು ನನ್ನೊಂದಿಗೆ ಮಾತನಾಡುತ್ತಿದ್ದರು, ಹೇಗಿದ್ದೀ ಎಂದು ಕೇಳಿದರು ಅಂದ. ನನ್ನ ಮಗ ಈಗ ಅಮೇರಿಕಾದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾನೆ. ಇವತ್ತಿಗೂ ಆ ದಿನಗಳನ್ನು ನೆನೆದರೆ ರೋಮಾಂಚನವಾಗುತ್ತೆ. ದೇವರೆಂದರೆ ತಿರುಪತಿಯ ತಿಮ್ಮಪ್ಪ, ಗುರುಗಳೆಂದರೆ ಮಂಚಾಲೆಯ ರಾಗಪ್ಪ ಎಂದು ಉಕ್ತಿ ಕಿವಿಯಲ್ಲಿ ನಿನಾದಿಸುತ್ತಾರೆ. ನೋಡಿತೀರಾ ವೀಕ್ಷಕರೇ, ಇಂತಹ ಹಲವಾರು ಹಲವಾರು ಪವಾಡಗಳು ಎಲ್ಲರ ಜೀವನದಲ್ಲಿ ಆಗಿದೆ. ಇಂತಹ ಒಂದು ರಾಯರ ದರ್ಶನವನ್ನು ಪಡೆದಂತಹ ಆ ಮಗು ನಿಜಕ್ಕೂ ಧನ್ಯವಾದ. ಅವರಿಗೆ ಧನ್ಯವಾದ ತಿಳಿಸುತ್ತಾ ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ.
राघवेन्द्राय सत्यधर्मरताय च भजतां कल्पवृक्षाय नमतां कामधेनवे।